ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಈಗ ಜೋಳದ ಕಡಬ ಹೇಗೆ ಮಾಡಬೇಕನ್ನೋದು ತಿಳಿಸ್ಕೊಡ್ತೀವಿ ನೋಡಿ. ತುಂಬ ಸಿಂಪಲ್ಲಾಗಿ ಹೇಳ್ಕೊಡ್ತೀವಿ. ಜೋಳದ ಹಿಟ್ಟು ತಗೋಬೇಕು. ಆಮೇಲೆ ನಾವು ಅದಕ್ಕೆ ಜೀರಿಗೆ ಹಾಕ್ಕೋಬೇಕು. ನೋಡಿ, ಜೀರಿಗೆ ಹಾಕ್ಕೊಳ್ಳೋದಕ್ಕೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೆ ಅರಿಶಿನದ ಪುಡಿ ಹಾಕ್ಕೋಬೇಕು ನಾವು. ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಯಾಕಂದರೆ ಉಪ್ಪನ್ನು ಇದರಲ್ಲಿ ಹಾಕ್ಕೊಳ್ಳಿ, ಮತ್ತು ಕಡಿಮೆ ಬಿದ್ದಿದ್ದರೆ ನೀವು ಒಗ್ಗರಣೆಯಲ್ಲಿ ಹಾಕೋಬಹುದು. ನೋಡಿ, ಉಪ್ಪು ಹಾಕೊಂಡ ನಂತರ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀವು ಕಲ್ಸ್ಕೊತ ಹೋಗ್ರಿ. ನೋಡಿ, ಈ ಥರ ಕಲಿಸ್ಬೇಕು. ಚಪಾತಿ ಹಿಟ್ಟು ಇರುತ್ತಲ್ಲ, ಆ ಥರ ನಮ್ದು ಹಿಟ್ಟು ಬರಬೇಕು. ಸ ಗಟ್ಟಿಯಾಗಿ ಇರಬಾರ್ದು, ಯಾಕಂದರೆ ಅವು ಮೆತ್ತಗೆ ನಮಗೆ ಮೆತ್ತಗಾಗೋದಿಲ್ಲ ಕಡುಬು ಮಾಡಿದಾಗ. ನೋಡಿ, ಸ್ವಲ್ಪ ಚಪಾತಿ ಹಿಟ್ಟು ಇರ್ತದಲ್ಲ, ಆ ಥರ ನಮಗೆ ಹಿಟ್ಟು ಆಗಬೇಕು. ನೋಡಿ, ಇಲ್ಲಿ ಯಾವ ಥರ ಇರುತ್ತೆ. ಹಾಗೆ ಸ್ವಲ್ಪ ನೋಡಿ, ಇದು ಸ್ವಲ್ಪ ಗಟ್ಟಿಯಾಗಿದೆ. ಇನ್ನೊಂದು ಸ್ವಲ್ಪ ನಾವು ನೀರು ಹಾಕ್ಕೊಂಡು ಕಲಿಸ್ತಾ ಇರಬೇಕು. ನೋಡಿರಿ, ಸ್ವಲ್ಪ ಚಪಾತಿ ಹಿಟ್ಟು ಥರ ಆಗ್ಬೇಕು ನಮ್ಮದು. ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನಮ್ಮ ಕಮೆಂಟ್ಸ್ ಮೂಲಕ ತಿಳಿಸಿ ಹೇಗಿದೆ ಅಂತ. ನೋಡಿ, ನಾವು ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡಿ ಅದನ್ನು ಹಿಂಗೆ ಅದನ್ನು ರೌಂಡ್ ಶೇಪ್ ಮಾಡಿಸಿದ್ರೆ ಒಂದು ಬಟ್ಟಲಿ ಒತ್ತಬೇಕು. ನೋಡಿ, ಈ ಥರ ಸಣ್ಣ ಸಣ್ಣ ಮಾಡೋದ್ರಿಂದ ಒಳಗೆ ತುಂಬ ಚೆನ್ನಾಗಿ ನಾವು ಬೇಯುತ್ತೆ. ನೀವು ದಪ್ಪ ದಪ್ಪಾಗಿ ಮಾಡಿದರೆ ಬೇಯೋದಿಲ್ಲ, ಹಿಟ್ಟು ಒಳಗೆ ಹಿಟ್ಟಿಟ್ಟಾಗಿ ಉಳಿತೆ. ನೋಡಿ, ನಾವು ತೂತಿ ತೂತಿರುವುದು ಚೆನ್ನಾಗಿ ತೊಗೊಂಡೆವು. ಅದಕ್ಕೆ ನಾವು ಚೆಂದಾಗಿ ಒಂದೊಂದಾಗಿ ಇಟ್ಕೊತ ಹೋಗಬೇಕು. ಆಮೇಲೆ ಬರ್ಷನ್ ಮ್ಯಾಗ ನಾವು ಹಂಚಿಟ್ಟಿದ್ದೇವೆ. ಹಂಚೊಳಗೆ ನೀರು ಹಾಕಿ ಇಟ್ಟಿದ್ದೆವು. ನೀರು ಸ್ವಲ್ಪ ನೋಡಿ, ನೀರು ಎಷ್ಟು ಬೇಕು ನೀವು ಹಾಕ್ಕೊಂಡು ಹಾಕೋಬೋದು. ನೋಡಿ, ಹಂಚಿನ ಮ್ಯಾಗ ನಾವು ತೂತಿರು ಚಾನಿಗೆ ಇಟ್ಕೊಂಡು ನೋಡಿ, ಈ ಥರ ಮ್ಯಾಗ ನಮ್ಗೆ ನೀರು ಸ್ವಲ್ಪ ಸ್ವಲ್ಪ ಬರಬೇಕು. ಭಾಳ ನೀರು ಹಾಕಬೇಡಿ ಜಾಸ್ತಿ. ನೋಡಿ, ನಮಗೆ ಈ ಥರ ಮ್ಯಾಗ ಇಷ್ಟೇ ತೇಲಂಗ ಇರಬೇಕು. ಈ ಥರ ಇರ್ಬೇಕು. ನೋಡಿ, ಒಂದು ತ್ರೀ ಮಿನಿಟ್ ರೀ ಇಲ್ಲ ಫೋರ್ ಮಿನಿಟ್ ರೀ ಇಷ್ಟೇ ನಾವು ಮ್ಯಾಗ ಮುಚ್ಚಿಸಂದ್ರೆ ಇಷ್ಟೇ ಮುಚ್ಚಿ ತೆಗಿಬಿಡಬೇಕು. ನೋಡಿರಿ, ಎಷ್ಟು ಚೆನ್ನಾಗಿ ಬೇಯ್ದಿದೆ. ನೋಡಿ, ಅಲ್ಲಿ ಸ್ವಲ್ಪ ಹತ್ಕೊಂಡಿರ್ತದೆ, ನಾವು ಚಮಚಲೆ ತೆಗಿಬೇಕು. ನೋಡಿ, ಇಷ್ಟು ಸಣ್ಣ ಸಣ್ಣ ಮಾಡಬೇಕು ನೀವು. ನಮಗೆ ಒಗ್ಗರಣೆಗೆ ಬೆಳ್ಳುಳ್ಳಿ, ಶೇಂಗಾದ ಪುಡಿ, ಸಬ್ಬಸಿಗೆ ಇಷ್ಟಿದ್ರೆ ಸಾಕು ನಮ್ಗೆ. ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಒಗ್ಗರಣೆಗೆ ಇಷ್ಟು ಬೇಕು ನಮಗೆ. ನಾವು ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೆ ಜೀರಿಗೆ, ಸಾಸಿವೆ ಹಾಕ್ಕೊಳ್ಳೋಣ. ನೋಡಿರಿ, ಜೀರಿಗೆ ಸಾಸಿವೆ ಸ್ವಲ್ಪ ಚಟಪಟ ಅನ್ನೋ ತನಕ ವೇಟ್ ಮಾಡಬೇಕು. ಆಮೇಲೆ ನಾವು ಬೆಳ್ಳುಳ್ಳಿ ಹಾಕಬೇಕು. ನೋಡಿ, ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ನೀವು ಸ್ವಲ್ಪ ಜಾಸ್ತಿ ಹಾಕಿದ್ದು ಹಾಕಿದರೂ ಪರವಾಗಿಲ್ಲ, ಯಾಕಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಬೆಳ್ಳುಳ್ಳಿ ಹಾಕಿದಷ್ಟು ನಮಗೆ ತುಂಬ ರುಚಿ ರುಚಿ ಕೊಡುತ್ತೆ.
ನೋಡಿ, ಅದು ಸ್ವಲ್ಪ ಚೆಂದಾಗಿ ಹುರಿದ್ಕೊಳ್ಬೇಕು ಬೆಳ್ಳುಳ್ಳಿ. ಆಮೇಲೆ ನೆಕ್ಸ್ಟ್ ನಾವು ಸಬ್ಬಸಿಗೆ ಹಾಕಬೇಕು. ನೋಡಿ, ಸಬ್ಬಸಿಗೆ ಎಣ್ಣೆಯಲ್ಲಿ ಸ್ವಲ್ಪ ಕುದೀತಾ ಇರಬೇಕು. ಸ್ವಲ್ಪ ನೀವು ಒಗ್ಗರಣೆ ಕೊಡುವಾಗ ಸಬ್ಬಸಿಗೆ ಹಾಕಲೇಬೇಕು, ಅಂದ್ರೆ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಅದಕ್ಕೆ ಹಸಿಮೆಣಸಿನ್ಕಾಯಿ, ನೀವು ಒಣ ಖಾರನೂ ಹಾಕಬಹುದು, ಹಸಿಮೆಣಸಿನ್ಕಾಯಿ ಖಾರನೂ ಹಾಕ್ಬೋದು. ಯಾಕಂದರೆ ನಾನು ಇಲ್ಲಿ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ನೋಡಿ, ನೀವು ತುಂಬ ಚೆನ್ನಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಅರಿಶಿನ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಆಗಲೇ ಹಿಟ್ಟಿನೊಳಗೆ ಅರಿಶಿನ ಪುಡಿ ಉಪ್ಪು ಹಾಕಿದ್ದೇವೆ, ಆದರೂ ನಮಗೆ ಮತ್ತಿಲ್ಲಿ ಸ್ವಲ್ಪ ಒಗ್ಗರಣೆಯಲ್ಲಿ ಹಾಕಬೇಕು. ನೋಡಿ, ಸ್ವಲ್ಪ ಕಲ್ಸ್ಕೊಂತ ಹೋರಿ. ನೋಡಿ, ಸ್ವಲ್ಪ ಎಣ್ಣೆಯಲ್ಲಿ ಹಸಿಮೆಣಸಿನ್ಕಾಯಿ ಸ್ವಲ್ಪ ಬೇಯಬೇಕು. ಈಗ ನಾವು ಕಡಬ ಕಡಬ ತುಂಬ ಚೆನ್ನಾಗಿ ಆಗಿದೆ. ನೋಡಿ, ಅಷ್ಟು ಕಡಬ ನಾವು ಒಗ್ಗರಣೆ ಒಳಗೆ ಹಾಕಿಬಿಡೋಣ. ಹಾಕ್ಸಿಂದ್ರ ಅದನ್ನು ಕಲ್ಸ್ಕೊತ ಹೋಗ್ಬೇಕು ನಾವು. ನೋಡಿ, ಎಲ್ಲನೂ ಕೆಳಗಿಂದ ಮ್ಯಾಗ, ಮ್ಯಾಗಿಂದ ಕೆಳಗೆ ಅಂತ ಹೇಸಿಂದ ಕಲ್ಸ್ಕೊತ ಹೋದ್ರೆ ಒಗ್ಗರಣೆ ಎಲ್ಲದಕ್ಕೂ ಹದವಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಣ್ತಿದೆ. ನೋಡಿ ನೋಡಿ ಮೊದಲೆಲ್ಲ ಇದನ್ನೇ ಮಾಡ್ತಿದ್ರು, ಈಗ ಕಡಿಮೆ ಮಾಡಿದಾರೆ. ಈಗ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನೋಡಿರಿ, ಮ್ಯಾಸು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೇಕು ನಾವು. ನೋಡಿ, ಹಾಗೆ ಕಲ್ಸ್ಕೊತ ಹೋರಿ. ನೋಡಿ, ತುಂಬ ಚೆನ್ನಾಗಿ ಕಾ ಆಗುತ್ತೆ. ಕಲ್ಸ್ಕೊತ ಹೋರಿ ಹಾಗೆ ಸ್ವಲ್ಪ. ನೋಡಿ, ಆಮೇಲೆ ನಾವು ಶೇಂಗಾದ ಪುಡಿ ಏನು ಇರ್ತದಲ್ಲ, ಆ ಶೇಂಗಾದ ಪುಡಿ ಹಾಕ್ಬೇಕು ನಾವು. ನೋಡಿ, ನೀವು ಒಂದು ಗರಿ ಒಳಗೆ ತುಂಬ ಚೆನ್ನಾಗಿ ಬೇಯ್ದಿದೆ. ನೀವು ದಪ್ಪ ದಪ್ಪಾಗಿ ಉಂಡೆ ಉಂಡೆಯನ್ನು ಮಾಡಿದ್ರೆ ಅದು ಚೆನ್ನಾಗಿ ಬೇಯೋದಿಲ್ಲ, ಸಣ್ಣದಾಗಿ ಇರಬೇಕು. ನೋಡಿ, ನೀವು ಮ್ಯಾಗ ಶೇಂಗದ ಪುಡಿಯನ್ನು ಹಾಕ್ಕೊಳ್ಳಿ. ಶೇಂಗದ ಪುಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಹಾಗೆ ತಿರ್ಕೊಂತಿರಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಖಂಡಿತ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಸಹ ಇದೇ ರೀತಿ ಟ್ರೈ ಮಾಡಿ, ನಿಮ್ಮ ಮನೆಯಲ್ಲೂ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ಯಾವ ರೀತಿ ಬಂತು ಎಂಬುದು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ರೆಸಿಪಿಗೋಸ್ಕರ ಭಾಗ್ಯಶ್ರೀ ಅಡುಗೆಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಬಾಯ್, ನಮಸ್ತೆ.